ಆತ್ಮೇರೆ ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತಾಡತ್ತೀನಿ. ಇವತ್ತು ನಮ್ಮ ಜಮಖಂಡಿ ತಾಲೂಕಿನ ಸಾವಳಗಿ ಹೋಬಳಿಯ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನೊಂದು ಪಿ ಡಿ ಒಗಳ ಮೇಲೆ ಒಂದು ಆರೋಪ ಬರ್ತದ, ಅಧಿಕಾರಿಗಳ ಮೇಲೆ ಆರೋಪ ಬರ್ತದ. ಆಮೇಲೆ ಆ ಒಂದು ಆಸ್ತಿಗೆ ಸಂಬಂಧಪಟ್ಟಂಗ ಇಲ್ಲ ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಹೋರಾಟ ಮಾಡಕತ್ತಾನ. ಇದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು, ಯಾರಿಗಾಗಿ ಯಾರು ಹೋರಾಟ ಮಾಡ್ತಾ ಇದ್ದಾರ, ಏನಾಗಿದೆ ಅನ್ನೋದ್ರ ಬಗ್ಗೆ ಆ ಒಂದಿಷ್ಟು ಮಾಹಿತಿ ಹೇಳಕ ನಾ ಬಂದೀನಿ. ಇತ್ತೀಚೆಗೆ ತಾವೆಲ್ಲ ನೋಡಕತ್ತೀರಿ, ಆ ವಿವಿಧ ಸಂಘ ಸಂಸ್ಥೆಗಳ ಹೆಸರಿನ ಮೇಲೆ, ಸಂಘಟನೆಗಳ ಹೆಸರಿನ ಮೇಲೆ, ಮೀಡಿಯಾದವ್ರ ಹೆಸರಿನ ಮೇಲೂ ಸಹ ಸಾಕಷ್ಟು ಫ್ರಾಡ್ಗಳನ್ನು ಮಾಡೋದು, ದುಡ್ಡುಗಳನ್ನ ಎತ್ತೋದು, ಗೋಲ್ಮಾಲ್ಗಳನ್ನು ಮಾಡೋದು ನಾವೆಲ್ಲ ನೋಡಕತ್ತೀವಿ. ಅದರಲ್ಲೂ ವಿಪರೀತವಾಗಿ ಈ ಮಾಹಿತಿ ಹಕ್ಕು ಹೋರಾಟಗಾರರನ್ನ ಕೂಡ ನಿಯಂತ್ರಣ ಮಾಡಬೇಕು ಅನ್ನುವಂತಹ ವಾದವನ್ನ ನಮ್ಮ ವಿಧಾನಸೌಧ ಕಲಾಪದಲ್ಲೇ ನಾವು ಕೇಳ್ತಾ ಇದ್ದೀವಿ. ಅಂತಹ ಒಂದು ವಾದ ಕೂಡ ಕೇಳಿ ಬರಾಕತೈತಿ. ಇದರ ಮಧ್ಯೆ ನಮ್ಮ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಪಂಚಾಯತಿ P D O Girish Kadkol ಅವ್ರ ಮೇಲೆ ಒಂದು ಆರೋಪ ಮಾಡ್ತಾರೆ. ಯಾರಪ್ಪ ಆರೋಪ ಮಾಡೋರು ಅಂದ್ರೆ ಈ ಪುಂಡ್ಲಿಕ್ ಹರ್ಪಾಳ್ ಅಂತಕ್ಕಂಥ ಒಬ್ಬ ವ್ಯಕ್ತಿ. ಇವ ಆರೋಪ ಮಾಡೋದು ಯಾವ್ದೋ ಸರ್ವೆ ನಂಬರ್ ಆರ್ನೂರ ನಲವತ್ತೆಂಟು ಬಿ, ಈ ಜಾಗ ನಮ್ದೈತಿ, ನಮ್ಮ ಪಿತ್ರಾರ್ಜಿತವಾದಂಥ ಜಾಗ ಐತಿ. ಇದಕ್ಕ ಆ P D O Girish Kadkol ಅವರು ನಮ್ಗೆ ಅನ್ಯಾಯ ಮಾಡ್ಯಾರ, ಅಕ್ರಮ ಮಾಡ್ಯಾರ ಅನ್ನುವಂತ ಆರೋಪ ಮಾಡ್ತಾನ. ಮತ್ತೆ ಈತ ಈ ಒಂದು ಎರಡು ಮೂರು ಅಂದ್ರೆ ಒಂದ್ ಒಂದೆರಡು ವರ್ಷಗಳಲ್ಲಿ ಇದನ್ನ ವಿಪರೀತವಾಗಿ ಇವ್ರನ್ನ ಒಂದ್ ರೀತಿ ಟಾರ್ಚರ್ ಮಾಡಕತ್ತಾರ ಅಂತ ಹೇಳಿ ಪಿ ಡಿ ಅವ್ರನ್ನ ಮಾಹಿತಿ ಕೊಟ್ರು. ಅಷ್ಟಕ್ಕೂ ಈ ಪುಂಡ್ಲಿಕ್ ಹರ್ಪಾಳ್ ಅಂದ್ರೆ ಒಂದು ಯಾವುದೋ ಹ್ಯೂಮನ್ ರೈಟ್ಸ್ಗೆ ಸಂಬಂಧಪಟ್ಟಂತ ಒಂದು ಸಂಘಟನೆಯಲ್ಲಿ ನಾನು ಇದ್ದೀನಿ. ಆ ಸಂಘಟನೆಗೆ ಹೋದ ಬಳಿಕ ನನಗೆಲ್ಲ ಮಾಹಿತಿ ಗೊತ್ತಾಗೈತಿ. ನಮ್ಮ ಮೂಲ ಆಸ್ತಿ ಅದನ್ನ ನೀವು ಬದಲಾವಣೆ ಮಾಡಿ ಏನಪ್ಪಾ ಅಂದ್ರೆ ನಮಗೆ ಅನ್ಯಾಯ ಮಾಡಿದ್ರಿ ಅಂತ ಹೇಳಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಇವತ್ತು ನಾವು ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಿವಿ. ಭೇಟಿ ಕೊಟ್ಟು ಏನ್ರಿ ಸಾರ್ವಜನಿಕರಿಗೆ ಯಾಕೆ ಅನ್ಯಾಯ ಮಾಡ್ತೀರಿ, ಏನ್ ನಿಮ್ಮ ಕತೆ ಅಂತ ಹೇಳಿ ಕಿಶಿಂದ ಅಲ್ಲಿನ ಏನು ವಿಡಿಯೋ ಆಗಿರ್ತಕ್ಕಂಥ ಗಿರೀಶ್ ಕಡ್ಕೋಳ್ ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಒಂದು ಕೋರ್ಟ್ನ ಆದೇಶ ಆಗ್ತದ. ಈ ಆ ಕೋರ್ಟ್ ಆದೇಶ ಕೂಡ ನಮ್ಮ ಹತ್ರ ಐತಿ ಇಲ್ಲಿ. ಈ ಕೋರ್ಟ್ ಆದೇಶದಲ್ಲಿ ಎಲ್ಲರೂ ಸಹಿ ಮಾಡ್ಯಾರ. ಒಂದು ಎರಡು ಲಕ್ಷ ರೂಪಾಯಿ ಆಸ್ತಿಗೆ ಸಂಬಂಧಪಟ್ಟಂಗ ಆ ಏನಪ್ಪಾ ಅಂದ್ರ ಕೋರ್ಟನ್ನ ಅಪ್ಸಾತ್ ಮಾಡಿಸಿ ಅದರ ಮೂಲಕ ಆಸ್ತಿಯನ್ನ ಒಬ್ಬರಿಗೆ ಮಾರಿ ಕೊಡ್ತದ, ಅವ್ರು ಈಗ ಆಸ್ತಿ ಬೇರೆದವ್ರಿಗೆ ಮಾರ್ಯಾರ ಅನ್ನುವಂತ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಕೊಟ್ರು. ಮತ್ತೆ ಅದ್ರ ಜೊತೆಗೇನೆ ಈ ಏನು ಆ ಪುಂಡ್ಲಿಕ್ ಹರ್ಪಾಳ್ ಹಾಗೂ ಅವನ ಸಹಚರರೆಲ್ಲ ಸೇರಿ ವಿಪರೀತವಾದಂತ ಟಾರ್ಚರ್ ಕೊಡಕತ್ತಾರ. ನಮ್ಗೆ ಎಲ್ಲಿ ಬೇಕಾದಲ್ಲಿ ಸಿಕ್ಕ ಸಿಕ್ಕಲ್ಲೇ ಜೀವ ಬೆದರಿಕೆ ಹಾಕ್ತಾರ, ನಿಮ್ಮನ್ನ ಕೇಸ್ ಮಾಡ್ತೀವಿ, ನಿಮ್ಮನ್ನ ಹಂಗ ಮಾಡ್ತೀವಿ, ನಿಮ್ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನುವಂತ ಆರೋಪವನ್ನ ಮಾಡಕತ್ತಾರ. ಇದರಿಂದ ನಾವು ಮುಕ್ತರಾಗಬೇಕು. ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಈಗಾಗಲೇ ಒಂದು ದೂರು ಕೊಟ್ಟರು ಕೂಡ ಅಲ್ಲಿ ಎಲ್ಲ ಹಿರಿಯರು ಬಂದು ಅವರ ಸಮಕ್ಷಮ ಅದನ್ನ ರಾಜಿ ಪಂಚಾಯತಿ ಕೂಡ ಮಾಡಿದ್ದಾರೆ. ಆದ್ರೂ ಇವ್ರ ಕಿರುಕುಳ ತಪ್ತಾ ಇಲ್ಲ.
ಒಂದು ವೇಳೆ ಹಂಗೇನಾದ್ರೂ ಆಗಿದ್ರ ಇವರು ದಾಖಲೆ ಸಮೇತ ತೆಗೆದುಕೊಂಡು ಹೋಗಿ ಕೋರ್ಟಿಗೆ ಹೋಗ್ಲಿ, ಕೋರ್ಟ್ನಾಗ ಆರ್ಡರ್ ಮಾಡಿಸ್ಕೊಂಡು ಬರ್ಲಿ. ಕೋರ್ಟ್ನಲ್ಲಿ ಆರ್ಡರ್ ಆದ ನಂತರ ನಮ್ಮ ಕರ್ತವ್ಯ ಏನೈತಿ ನಾವು ಮಾಡ್ತೀವಿ. ಇವ್ರು ಹೇಳ್ತಾರ ಇಲ್ಲ ಇದು ನಮ್ಮ ಮುತ್ಯನ ಆಸ್ತಿ, ಇದು ನಮ್ಮ ಆಸ್ತಿ ಅಂತ ಹೇಳ್ತಾರ. ಆದ್ರೆ ಅದಕ್ಕೆ ಪೂರಕವಾದಂತ ದಾಖಲೆ ಪಂಚಾಯತಿ ಒಳಗ ಯಾಕಂದ್ರ ಪಂಚಾಯತಿ ಒಳಗ ಇಲ್ಲ ಅನ್ನುವಂತ ಮಾತು ಹೇಳ್ತಾರ. ಅಷ್ಟಕ್ಕೂ ನಾನಿರುವಂತ ಸಂದರ್ಭದಲ್ಲಿ ಇದಾಗಿಲ್ಲ. ಇದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಸಂದರ್ಭ. ಅವಾಗ ಪಿ ಡಿ ಒ ಆಗಿ ರಾಮಚಂದ್ರ ಮೈತ್ರಿ ಅಂತಕ್ಕಂಥವ್ರು ಏನಪ್ಪಾ ಅಂದ್ರ ಅವ್ರು ಇರ್ತಾರ, ಅವ್ರು ठराव ಮಾಡ್ಯಾರ. ಅಲ್ಲಿನ ಅವತ್ತಿನ ಎಷ್ಟು ಜನ ಮೆಂಬರ್ಗಳಿದ್ರು ಅವರೆಲ್ಲ ಸಹಿ ಮಾಡಿರ್ತಾರ. ಇದು ಇದು ಅಧಿಕೃತವಾಗಿರ್ತಕ್ಕಂಥದ್ದು. ಮತ್ತೆ ಇತ್ತೀಚೆಗೆ ಈ ಆಸ್ತಿಗೆ ಸಂಬಂಧಪಟ್ಟಂಗ ನಾವು ಉತಾರೆ ವಗೇರೆ ಏನ್ ಬೇಕು ಅದನ್ನ ಮಾಡಿರ್ತೀವಿ. ನಲವತ್ತೆರಡು ದಿನಗಳ ಕಾಲ ಉತ್ತಾರ ತಕರಾರು, ತಂಟೆ ತಕರಾರು ಯಾರಾದ್ರೂ ಅದನ್ನ ಅಲಿಗೇಷನ್ ಮಾಡಕ್ ಅವಕಾಶ ಇರ್ತದೆ. ಆದ್ರೆ ಅವಾಗ ಇವ್ರು ಯಾರು ಬರಂಗಿಲ್ಲ. ಸುಮಾರು ಒಂದು ಅದಾದ ನಂತರ ಒಂದು ಎರಡು ಮೂರ್ ನಾಲ್ಕು ತಿಂಗಳ ನಂತರ ಬಂದು ಅರ್ಜಿ ಕೊಡ್ತಾರ. ಅರ್ಜಿ ನಾವು ಸಾಮಾನ್ಯ ಸಭೆ ಒಳಗಡೆ ಎಲ್ಲ ಪಂಚಾಯತಿ ಸದಸ್ಯರು ಅಧ್ಯಕ್ಷರ ಸಮಕ್ಷಮ ಓದಿ ಹೇಳಿದಾಗ ಅವರು ಯಾವುದಕ್ಕೂ ದಾಖಲೆನೇ ಇಲ್ಲ ಮತ್ತು ಹಿರಿಯರ ಒಳಗಡೆ ಈಗಾಗಲೇ ಇದು ಅನೇಕ ಬಾರಿ ಪ್ರಸ್ತಾವನೆ ಆಗಿದ್ದರಿಂದ ಅದನ್ನ ಮಾನ್ಯತೆ ಪಡಬಾರ್ದು ಅನ್ನುವಂತ ಮಾಹಿತಿಯನ್ನು ಹೇಳಿದ್ದಾರ. ಇಷ್ಟಾದ್ರೂ ಕೂಡ ಈ ವ್ಯಕ್ತಿ ವಿನಾಕಾರಣ ನನ್ನ ಮೇಲೆ ಬಂದ ಆರೋಪಗಳನ್ನ ಮಾಡಕತ್ತಾನ. ನಂದೇನಾದ್ರೂ ಇದ್ರೆ ಕೋರ್ಟಿಗೆ ಹೋಗ್ಲಿ ಅವ, ನಾ ತಪ್ಪು ಮಾಡಿದ್ರ. ಅದಕ್ಕಾಗಿ ಎಲ್ಲಾ ದಾಖಲೆಗಳನ್ನ ನಿಮ್ಗೆ ಕೊಡ್ತಾ ಇದ್ದೀನಿ ಸಾಹೇಬ್ರ ಅಂತೇಳಿ ಅವರು ಕೂಡ ಹೇಳಿಕೆ ಕೊಟ್ಟರು. ಅಷ್ಟಾಗಿ ನಾವು ಪುಂಡ್ಲಿಕ್ಕೂ ಕೂಡ ಕಾಲ್ ಮಾಡಿದೀವಿ. ಏನ್ರಿ ನಿಮ್ದು ಪುಂಡ್ಲಿಕ್ ಅವ್ರೆ ಅಳಲ್ ಅಂದಾಗ ಆತ ಒಂದು ಕಥೆನೇ ಬೇರೆ ಹೇಳ್ದ. ಇಲ್ರಿ ನಮ್ಮ ಮುತ್ಯನ ಆಸ್ತಿ ಐತಿ, ನಮಗೆ ಏಳು ಎಕರೆ ಹೊಲ ಇತ್ತು, ಆ ಹೊಲ ಅಲ್ಲಿ ಬಿಟ್ಟು ಕೊಡುದು, ಮನಿ ಪಾಲ ನಾವು ತಗೊಳುದು, ಅದೇನೇನೋ ಹಿರಿಯರೊಳಗಾಗಿರ್ತಕ್ಕಂಥ ಘಟನೆಗಳದಾವ ಅಂತ ಹೇಳ್ದ. ನಾನು ಕೂಡ ಒಂದು ಅಡ್ವೈಸ್ ಮಾಡಿದೆ ಅವನಿಗೆ, ನೋಡಪ್ಪ ನಿನ್ನ ಆಸ್ತಿಗೆ ಏನಾದ್ರು ಅನ್ಯಾಯ ಆಗಿದ್ರ ಕೋರ್ಟ್ ಇದೆ, ಕಾನೂನಿದೆ, ಇದು ಸಿವಿಲ್ ಮ್ಯಾಟರ್ ಆಗಿರೋದ್ರಿಂದ ನೀನು ಕೋರ್ಟ್ ಮೊರೆ ಹೋಗು. ಕೋರ್ಟ್ ಮೊರೆ ಹೋಗಿ ಅಲ್ಲಿ ನಿನ್ನ ದಾಖಲೆಗಳನ್ನು ಒಪ್ಪಿಸು, ನಿಮ್ಮ ವಂಶಾವಳಿಯನ್ನು ಒಪ್ಪಿಸು, ನೀನು ಅವರ ಸಂಬಂಧಿಕ ಅಂತ ಮನವರಿಕೆ ಕೋರ್ಟಿಗೆ ಮಾಡಿಕೊಡು, ಕೋರ್ಟ್ ಆರ್ಡರ್ ಮಾಡ್ತದೆ. ಕೋರ್ಟ್ ಆರ್ಡರ್ ಮಾಡಿದ್ರೆ ಆಸ್ತಿ ತನ್ನಿಂದ ನಿನಗೆ ಬರ್ತದೆ. ಅದನ್ನು ಬಿಟ್ಟು ವಿನಾಕಾರಣ ಅನಧಿಕೃತವಾಗಿ ಹ್ಯೂಮನ್ ರೈಟ್ಸ್ ಹೆಸರು ಹೇಳಿ, ಇಲ್ಲಿ ಮಾನವ ಹಕ್ಕುಗಳ ಹೆಸರನ್ನು ಹೇಳಿ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡುವಂಥದ್ದು ಆಗಬಾರ್ದು. ನಿನಗೇನಾದರೂ ಅನ್ಯಾಯ ಆಗಿದ್ರೆ ಕೋರ್ಟಿನ ಮೊರೆ ಹೋಗಿ ಅಥವಾ ಇನ್ನಿತರ ಕಾನೂನಾತ್ಮಕ ದಾರಿಗಳ ಮೂಲಕ ಹೋಗಿ ನೀನು ಪಡೆದುಕೊಳ್ಬೇಕು. ರಸ್ತೆ ಬೀದಿಗಳಲ್ಲಿ ಅಥವಾ ಪಿ ಡಿ ಒಗೆ ಅಧಿಕಾರ ಇರಂಗಿಲ್ಲ. ನಿಮ್ಮ ಆಸ್ತಿ ತೆಗೆದಲ್ಲಿ ನಿಮ್ಮ ಅಧಿ ನಿಮ್ಮ ಆಸ್ತಿ ಬದಲಾವಣೆ ಮಾಡ್ಬೇಕಂದ್ರೆ ಮಾರಬೇಕು, ಖರೀದಿ ಮಾಡ್ಬೇಕಂದ್ರೆ ಅದಕ್ಕೆ ಸಬ್ ರಿಜಿಸ್ಟರ್ ಅದಾರ. ಸಬ್ ರಿಜಿಸ್ಟರ್ ಕೂಡ ಅದನ್ನ ಸಾಕಷ್ಟು ರಿಜಿಸ್ಟರ್ ಅವರು ಕೂಡ ಅದನ್ನ ಪರಿಶೀಲನೆ ಮಾಡ್ತಾರ. ನಿಮ್ಮದೇ ಆಸ್ತಿ ಹೌದಲ್ಲೋ, ಎಲ್ಲ ಅದಕ್ಕೆ ಮಾನದಂಡಗಳಿರ್ತಾವ. ಆ ಎಲ್ಲಾ ಮಾನದಂಡಗಳ ಮೂಲಕವೇ ಖರೀದಿ ಆಗಿರ್ತದ. ವಿನಾಕಾರಣ ಕಿರುಕುಳ ಆಗಬಾರ್ದು. ಒಂದ್ ವೇಳೆ ನನಗ ಇವರು ವಿಪರೀತವಾದಂತ ಕಿರುಕುಳ ಆಗೈತೆ ಸಾಹೇಬ್ರ, ಕಾನೂನಾತ್ಮಕವಾಗಿರ್ತಕ್ಕಂಥ ಒಂದು ಹೋರಾಟಕ್ಕೆ ನಾನು ಸಿದ್ಧಿದ್ದೀನಿ ಅಂತೇಳಿ ಪಿ ಡಿ ಅವ್ರು ಹೇಳ್ತಾರ. ಒಟ್ಟಾರೆಯಾಗಿ ಈ ಪ್ರಕರಣ ಸುಖಾಂತ್ಯ ಆಗ್ಬೇಕು. ಕ್ಷುಲ್ಲಕ ಕಾರಣಕ್ಕಾಗಿ ಈ ಪಿ ಡಿ ಅವರಿದ್ದವರು ಅವನಿಂದ ನಂಗೆ ಜೀವ ಬೆದರಿಕೆ ಐತ್ರಿ ಅನ್ನೋದು, ಈ ಪುಡ್ಲಿಕ್ ಪಿ ಡಿ ಅವರಿಂದ ಜೀವ ಬೆದರಿಕೆ ಅನ್ನೋದು. ಮತ್ತೆ ಇನ್ನೊಂದು ಆಶ್ಚರ್ಯಕರ ವಿಷಯ ಏನ್ ಹೇಳಿದ್ರೆ ಪಿ ಡಿ ಅವ್ರಂದ್ರ, ಇವರು ದಲಿತ ಸಮುದಾಯಕ್ಕೆ ಸೇರಿದವ್ರು ಆಗ್ತಾರ, ಇವತ್ತ ಮರಾಠ ಸಮುದಾಯದವ್ರು ಆಗ್ತಾರ. ಈಗ ಇವರು ಪಿ ಡಿ ಅವ್ರಿಗೆ ಏನಂದಾರಂತ, ಇಲ್ಲ ಅದು ಎಷ್ಟು ಸರಿನೋ ಸುಳ್ಳು, ನನಗ ಜಾತಿ ನಿಂದನೆ ಮಾಡ್ತಾರ್ರಿ ಪಿ ಡಿ ಅವರು ಅಂತ ಹೇಳುವಂತ ಮಾತು ಕೂಡ ಗಮನಕ್ಕೆ ಬಂತು. ಇದರಲ್ಲಿ ಜಾತಿ ಅಥವಾ ಬೇರೆ ಯಾವುದೇ ವೈಯಕ್ತಿಕ ವೈಷಮ್ಯ ಇರೋದಿಲ್ಲ.
ನಿಮ್ಮ ಏನು ಹೋರಾಟ ಇದೆ ಪುಂಡ್ಲಿಕ್ ಅವರೇ, ನೀವು ಕಾನೂನಾತ್ಮಕವಾಗಿ ಹೋಗಿ ಕೋರ್ಟ್ ಮೊರೆಯಿಂದ ನೀವೇನಾದ್ರೂ ಆರ್ಡರ್ ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಹೇಳಿದಾರ. ಇಷ್ಟಕ್ಕೂ ಈ ಜಾಗದ ಏನಾಯ್ತು ಇದ್ರ ಬಗ್ಗೆ ಪಿ ಡಿ ಅವರು ಮಾತಾಡ್ಯಾರ ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಜಾಗಕ್ಕೆ ಸಂಬಂಧಪಟ್ಟಂತ ಮಾರಿದವರು ಮತ್ತು ಖರೀದಿ ಮಾಡಿದವರು ಕೂಡ ಮಾತಾಡ್ಯಾರ. ಇದನ್ನೆಲ್ಲ ಕೇಳ್ಕೊಂಡು ಬರೋಣ. ಇನ್ನು ಮುಂದೆ ಈ ಪ್ರಕರಣ ಯಾವುದೇ ರೀತಿ ಮುಂದುವರಿಯೋದು ಬೇಡ, ಕಾನೂನಾತ್ಮಕವಾದಂತ ಹೋರಾಟ ಕರೆ ಕೊಡ್ರಿ. ಇಲ್ಲಿ ಒಬ್ಬರ ಮೇಲೆ ಒಬ್ಬರನ್ನ ಎತ್ತಿ ಕಟ್ಟುವಂಥದ್ದು, ಒಬ್ಬರ ಕಾಲೆಳೆಯುವಂಥದ್ದು ಆಗಬಾರದು ಅನ್ನುವಂಥದ್ದೇ ಸಂಘರ್ಷ ನ್ಯೂಸ್ನ ವಾದವಾಗಿದೆ. ಅಧಿಕಾರಿಗಳು ಕೆಲವು ಸಲ ತಪ್ಪುಗಳನ್ನ ಮಾಡಿರ್ತಾರ, ಸಾರ್ವಜನಿಕರು ಕೂಡ ತಪ್ಪುಗಳನ್ನ ಮಾಡಿರ್ತಾರ. ಇಬ್ಬರು ತಮ್ಮ ತಮ್ಮ ತಪ್ಪುಗಳನ್ನು ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಸಾರ್ವಜನಿಕರು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬಹುದು, ಮಾಹಿತಿ ಹಕ್ಕನ್ನು ಪಡೆದುಕೊಳ್ಬಹುದು, ಅವರು ಕೊಡ್ಬೇಕು ಅಧಿಕಾರಿಗಳು. ಆದ್ರೆ ಇಲ್ಲದೇ ಇರುವಂತ ಮಾಹಿತಿಯನ್ನು ಕೊಡಂದ್ರೆ ಯಾರು ಕೊಡಕ್ಕಾಗಲ್ಲ. ಅಥವಾ ನೀವು ನಮ್ಮ ಹೆಸರು ಸೇರಿಸಿ ನಮ್ಗೆ ಉತ್ತಾರ ಮಾಡಿಕೊಂಡ್ರೆ ಅದನ್ನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಪಿ ಡಿ ಅವ್ರು ನೌಕರಿ ಕಳ್ಕೊಬೇಕಾಗೈತಿ. ಹಂಗಾಗಿ ಪಿ ಡಿ ಒಗೂ ಮಾನಸಿಕ ಹಿಂಸೆ ಆಗಿದೆ ಅಂತ ಅನ್ನುವಂತ ಆರೋಪ ಅವ್ರು ಮಾಡ್ತಾ ಇದಾರೆ. ಇವರಿಂದ ನನಗೆ ಯಾವುದೇ ದಾಖಲೆ ಕೊಟ್ಟಿಲ್ಲ, ಇವ್ರು ಸುಳ್ಳು ಆರೋಪ ಮಾಡ್ತಾರೆ ಅಂತ ಹೇಳಿ ಇವರು ಕೂಡ ಏನಪ್ಪಾ ಅಂದ್ರೆ ಆರೋಪ ಮಾಡ್ತಾರ. ಮತ್ತೆ ಯಾರೋ ಹ್ಯೂಮನ್ ರೈಟ್ಸ್ ಅಂತ ಹೇಳ್ಕೊಂಡು ನಾಲ್ಕೈದು ಜನ ಅಲ್ಲಿ ಪಿ ಎಸ್ ಐ ಅವ್ರಿಗೂ ಕೂಡ ಏನೋ ಒಂದ್ ರೀತಿ ಹೆದರ್ಸುವ ಬೆದರಿಸುವ ಒಂದು ಮಟ್ಟಕ್ಕೆ ಹೋದ್ರು ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಅಲ್ಲಿ ಜನ ಕೆಲವೊಬ್ರು ಮಾತನಾಡಿದ್ರು. ಇವರು ನೀವು ಸಂಘಟನೆಗಳು ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ, ಕಾನೂನಾತ್ಮಕವಾಗಿ ಮಾಡ್ರಿ. ಯಾವ ಅಧಿಕಾರಿಗಳನ್ನ ಹೆದರಿಸಿ ಬೆದರಿಸಿ ಅದರಿಂದ ನಾವು ಮಾಡುವಂಥದ್ದೇನಿಲ್ಲ. ತಪ್ಪು ಮಾಡಿದ್ರೆ ಕಾನೂನಾತ್ಮಕವಾಗಿ ಅವ್ರ ಮ್ಯಾಗ ದಾಖಲೆಗಳನ್ನ ಇಟ್ಕೊಂಡು ಕಂಪ್ಲೇಂಟ್ ಕೊಡ್ರಿ, ಕೋರ್ಟ್ ಅದನ್ನ ಡಿಸೈಡ್ ಮಾಡ್ತದೆ. ನೀವು ಕಾನೂನನ್ನ ಕೈ ತೆಗೆದುಕೊಳ್ಳೋದು ಆಗ್ಬಾರ್ದು. ಒಂದು ವೇಳೆ ಪಂಚಾಯತ್ ಒಳಗೆ ಅಧಿಕ ದಾಖಲೆಗಳಿಲ್ಲ ಅಂತ ಹೇಳಿದ ಬಳಿಕ ಪದೇ ಪದೇ ಪೀಡಿಸೋದು ಇದು ಕೂಡ ಅಪರಾಧ ಆಗ್ತದ. ದಾಖಲೆಗಳಿದ್ರೆ ಪೀಡಿಯೋರು ಕೊಡಬೇಕು ಕೂಡ ಆಗ್ತದ. ಒಟ್ಟಾರೆ ಈ ಪ್ರಕರಣದ ಬಗ್ಗೆ ಅಲ್ಲಿಯ ಸ್ಥಳೀಯರು ಮತ್ತು ಪಿ ಡಿ ಅವರು ಏನು ಹೇಳ್ಕೊಂಡ್ ಬಂದಾರ, ಏನ್ ಹೇಳ್ಯಾರ ಅನ್ನೋದನ್ನ ಕೇಳ್ಕೊಂಡು ಬರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.
ಕರ್ನಾಟಕ ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ಬಾಗಲಕೋಟೆ ಜಿಲ್ಲಾಧ್ಯಕ್ಷನಾಗಿ ನಾನು ದಶರಥ್ ಯಮನಪ್ಪ ಕಾಂಬ್ಳೆ ಅಂತೇಳಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜಮಖಂಡಿ ತಾಲೂಕಿನ ಸಾವಳಿ ಗ್ರಾಮದ ಪುಂಡ್ಲಿಕ್ ಹರಪಾಳಿಯವರ ಆಸ್ತಿ ಸಂಬಂಧಪಟ್ಟಂತೆ ಅವ್ರ ಮೇಲೆ ವಿರೋಧಿಗಳಾದ ತುಕಾರಾಮ್ ಬಾಪ್ಕರ್, ಕಾಮೇಶ್ ಬಾಪ್ಕರ್, ಆಮೇಲೆ ಗ್ರಾಮ ಪಂಚಾಯತಿ ಪಿ ಡಿ ಆದ ಲಕ್ಷ್ಮಣ್ ಗಿರೀಶ್ ಲಕ್ಷ್ಮಣ್ ಕಡ್ಕೋಳ್ ಅವರು ಇವ್ರ ಮೇಲೆ ಜಾತಿ ನಿಂದನೆ ಕೇಸ್ ಹಾಕಿ ಇವ್ರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಇದು ಸಂಬಂಧಪಟ್ಟಂತ ಪೇಷಂಟ್ ಬಂದು ನಾವು ಏನು ಕೇಳಿದಾಗ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಲಿ, ಆಮೇಲೆ ಬಾಪ್ಕರ್ ಅವ್ರು ಅವ್ರಲ್ಲಾಗಲಿ ಅವ್ರ ಮೇಲೆ ನಾವು ಜೀವ ಬೇಕೆ ನಾವು ದೂರು ಕೊಟ್ಟಿದ್ವು. ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿ ಕೊಟ್ಟಿದ್ವು, ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಗ್ರಾಮ ಇವ್ರು ಯಾರು ಸಾವಳಿ ಗ್ರಾಮದ ಪಿ ಡಿ ಒ ಇವ್ರು ಭಾಳ ತೊಂದರೆ ಕೊಡಕತ್ತಾನ. ಆಮೇಲೆ ಸಾವಳಗಿ police station P P S I ಆದ ಅಪ್ಪು ತಮ್ಮಣ್ಣ ಐಗಳಿ ಅವರು ಇವ್ರು ಪದೇ ಪದೇ ಸ್ಟೇಷನ್ಗೆ ಕರೆಸಿ ಇವ್ರು ಟಾರ್ಚರ್ ಮಾಡಿ ಏ, ಆಸ್ತಿ ಸಂಬಂಧಪಟ್ಟಂಥ ಕೇಸ್ ತಗೊಳಾರ್ದನ. ಇವ್ರು ಸ್ಟೇಷನ್ಗೆ ಬಂದಂಥ ಸಂದರ್ಭದಲ್ಲಿ ಇವ್ರ ಮೊಬೈಲ್ ಕಸ್ಕೊಂಡು ಇವ್ರು ಇನ್ನೊಂದ್ಸಲ ನೀವು ಪದೇ ಪದೇ ಸ್ಟೇಷನ್ಗೆ ಬಂದ್ರೆ ನಿಮ್ಗೆ ನಿಮ್ಮ ಮೇಲೆ ನಿಮ್ಗೆ ಕೇಸ್ ಮಾಡ್ತೀನಿ ಅಂತ ಹೇಳಿ ಇವ್ರು ತೊಂದರೆ ಮಾಡಿದ್ದಕ್ಕಾಗಿ ನಾವು ಪಿ ಎಸ್ ಐ ಅವ್ರ ಮೇಲೆ ನೀವು ಆ್ಯಕ್ಷನ್ ತೊಗೊಲಿಲ್ಲಪ್ಪ ಅಂದ್ರೆ ಸಂಬಂಧಪಟ್ಟಂಥ ನಾವು ಪಿ ಎಸ್ ಪಿ ಆಫೀಸ್ ಮುಂದೆ ಧರಣಿ ಮಾಡ್ತೀವಿ. ಎಸ್ ಪಿ ಅವರು ಇವ್ರ ಮೇಲೆ ಆ್ಯಕ್ಷನ್ ತೊಗೊಲಿಲ್ಲಪ್ಪ ಅಂತಂದ್ರೆ ನಾವು I G office ಮುಂದೆ ನಾವು ಧರಣಿ ಮಾಡ್ತೀವಿ ಅಂತ ಹೇಳಿ ಚಂದ ಕರ್ನಾಟಕ ರಾಜ್ಯ ಮತ್ತು ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದಿಂದ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತನಾದ ಪುಂಡ್ಲಿಕ್ ಹರ್ಕೊಳ್ಳೋರಿಗೆ ಏನೋ ತೊಂದರೆ ಆದ್ರು ನಾವೇನು ಲೆಕ್ಕದಾಗ ಏನು ಹೆಸರು ಕೊಟ್ಟಿದ್ದೀವಲ್ಲ, ಇವರೆಲ್ಲ ನೇರವಾಗಿ ಕಾರಣ ಆಗಿರ್ತಾರೆ ಅಂತ ಹೇಳಿ ಇಲ್ಲಿ ನಮ್ಮ ತಮ್ಮ ಮೂಲಕ ನಮ್ಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಾವೀಗ ಏನಪ್ಪಾ ಅಂದ್ರೆ ಈಗ ಈ ಸಾವಳಗಿ ಗ್ರಾಮ ಪಂಚಾಯತಿ ಮುಂದಿದ್ದೀವಿ. ಇಲ್ಲಿ ಪುಂಡ್ಲಿಕ್ ಹರಪಾಳೆ ಅಂತಕ್ಕಂಥವ್ರು ಸರ್ವೆ ನಂಬರ್ ಆರುನೂರ ನಲವತ್ತೆಂಟು ಬಿ ಇದರ ಬದಲ ಒಂದು ಆರೋಪ ಮಾಡಕತ್ತಾರ. ಏನಪ್ಪಾ ಅಂದ್ರೆ ನಮ್ಮ ಆಸ್ತಿ, ನಮ್ಮ ಮುತ್ಯಾನ ಆಸ್ತಿ ನನಗೆ ಮೂಲವಾಗಿ ಬರ್ತಿತ್ತು, ಆದ್ರೆ ಇವರೆಲ್ಲ ಕೂಡಿ ನಮಗೆ ಮೋಸ ಮಾಡ್ಯಾರ ಅಂತಕ್ಕಂಥದ್ದು ಅವರು ಅವನ ಆರೋಪ ಐತಿ. ಈಗ ಆಸ್ತಿಯನ್ನ ತೆಗೆದುಕೊಂಡವರು ಮತ್ತು ಆ ಆಸ್ತಿಗೆ ಈ ಹಿಂದೆ ಎಲ್ಲ ಆಗಿರ್ತಕ್ಕಂಥ ಘಟನಾವಳಿ ಒಳಗೆ ಮಾತಾಡಕ ಈ ಊರಿನ ಹಿರಿಯರಾಗಿರ್ತಕ್ಕಂಥ ಮತ್ತು ಅವ್ರ ಸಂಬಂಧಿಕರಾಗಿರ್ತಕ್ಕಂಥವ್ರು ತಮ್ಮ ಹೆಸರು ಹೇಳ್ರಿ.
ತುಳಜಪ್ಪ ಬಾಪ್ಕರ್ ಅಂತ ಮಾತಾಡು ಸರ. ಈ ಆಸ್ತಿ ಪೂರ್ವದಾಗ ರೀ ಅದು ಕೋರ್ಟಿಗೆ ಐತ್ರಿ. ಕೋರ್ಟಿಗಿದ್ದ ಟೈಮ್ದಾಗ ಇವ್ರು ಕಿಮ್ಮತ್ತು ಮಾಡ್ಕರಂದ ನಮ್ಗೆ ಕೇಸ್ ಅವ್ರು ನಿಗುದ್ರಿ, ರೊಕ್ಕ ಹೋದಾರ್ರಿ. ರೊಕ್ಕ ತೊಗೊಂಡ್ ಬಳಿಕ ಚಂದ್ರಪ್ಪ ಮತ್ತು ಅವರು ದಡವ ತಿಬ್ರಕಂದು ಅವ್ರ ಕೇಸ್ ನಡ್ಸ್ಕೊಂಬಂದ್ರಿ ಸರ್. ಕೇಸ್ ನಡ್ಸ್ಕೊಂಬಂದ ಬಳಿಕ ಅದು ಕೇಸ್ ಆರ್ಡ್ರ್ ಅವರಂತೆ ಆಯ್ತು ರೀ. ಅದು ಅವರಂತೆ ಆದ ಬಳಿಕ ಪಂಚಾಯತ್ಯಾಗ ತಂದ್ಕರಂದು ಅವರು ಕೊಟ್ಟು ತಮ್ಮ ಪಂಚಾಯತಿ ಟರಾವ್ ಹಾಕ್ಯಂದು ಅವ್ರ ಹೆಸರ್ಲೆ ಆಸ್ತಿ ಮಾಡ್ಯಾರ ಸರ್. ಅದನ್ನು ರೀ ಮಾಡಿದ್ರು ಸಹಿತ ಇವ್ರು ಮಾಡಿಲ್ಲ ಮತ್ತು ನೀವು ಸುಳ್ಳ ಮಾಡ್ಯಾರು, ನೀವು ಅದು ಮಾಡ್ರಿ ಅಂತ ಹೇಳ್ಕರಂದು ಸುಳ್ಳು ಆರೋಪಿ ಮಾಡಿಕರಂದು ಎಲ್ಲ ಎಲ್ಲದೊಂದು ಏನಾರು ಹೇಳ್ಕೋದು ನನಗೆ ಜೀವ ಬೆರಿಕೆ ಬೆದರಿಕೆ ಐತಿ, ನನಗೆ ಮೋಸ ಮಾಡ್ಯಾರು, ನಾವು ಹಂಗೆ ಮಾಡ್ಯಾರ ಅಂತ ಹೇಳ್ಕರಂದು ಏನಾರು ಒಂದು ಹೇಳ್ಕೋದು ಯಾರು ಮೀಡಿಯಾದವ್ರು ಕರ್ಸೋದ್ರಿ, ಏನಾರು ದಬಾಳಿಕೆ ಹಾಕ್ಯಾರಂದು ಎಲ್ಲರಿಗೆ ಸ್ವಲ್ಪ ಬೆದರಿಕೆ ಹಾಕಾಕತ್ತೇನು ರೀ. ಅದನ್ನು ಸ್ವಲ್ಪ ನೀವು ಅದನ್ನು ಇದು ಮಾಡ್ಬೇಕಂತ ಹೇಳ್ಕೊಂಡು.
ಈಗ ಅವರ ನೇರವಾದಂಥ ಆರೋಪ ಇಲ್ಲಿರ್ತಕ್ಕಂಥ ಗಿರೀಶ್ ಕಡಕೋಳ ಪಿ ಡಿ ಒ ಮತ್ತು ನೀವೆಲ್ಲ ಕೂಡಿ ಅವ್ರ ಆಸ್ತಿಲಿ ಇರ್ತಕ್ಕಂಥದ್ದು ಕೊಟ್ಟಿ ಉತ್ತಾರ ಮಾಡಿ ನಕಲಿ ಉತ್ತಾರ ಮಾಡ್ಕೊಂಡ್ರೇನೋ ಅಂತ ಆರೋಪ ಐತಿ ಅವ್ರದ್ದು.
ಇಲ್ಲ ಸರ್,
ನೀವೇನು ಕೊಟ್ಟಿ ಉತ್ತಾರ ಮಾಡ್ಕೊಂಡಿರೋ ಅಥವಾ ಕೋರ್ಟ್ ಮೂಲಕವೇ ಹೋಗಿ ಏನಾದರೂ ಮಾಡ್ಕೊಂಡಿರೋ?
ಇಲ್ಲ ಸರ್, ಇವ್ರು ಪಿಡವ್ರು ಇವ್ರೇನು ಇಲ್ರಿ, ಅವಾಗ ಇವ್ರು ಇದ್ದಿದ್ದಿಲ್ಲ ರೀ. ಆದ್ರೆ ನಾವು ಪ ಕೋರ್ಟ್ ಆರ್ಡರ್ ಪ್ರಕಾರ ರೀ, ಕೋರ್ಟ್ ಆರ್ಡರ್ ಆದ ಪ್ರಕಾರ ನಾವು ತಂದ ಕೊಟ್ಟಿವ್ರಿ. ಅದ ಟ್ರಾವ್ ಪಾಸ್ ಮಾಡ್ಕರಂದ್ರಿ ಅವ್ರ ಮಾಡ್ಯಾರ. ಅವ್ರೇನು ತಪ್ಪು ಏನು ಮಾಡಿಲ್ಲ, ಅವ್ರು ಅವ್ರ ಕಡೆ ಏನು ತಪ್ಪು ಮಾಡಿಲ್ಲ ರೀ ಅವ್ರು.
ಅಲ್ಲ, ಈಗ court court order court decree ಆಗೈತಿ, ಅವಾಗ ಇವ್ರು ಕೋರ್ಟಿಗೆ ಬಂದಿದ್ದಿಲ್ಲ.
Court order court dig ಡಿಗ್ರಿ ಅವ್ರೇನು ಬಂದಿಲ್ಲ ಸರ್ ಕೋರ್ಟಿಗೆ.
ಇವರು ಇವ್ರು ಪುಂಡ್ಲಿಕ್ ಇವರು ಸಂಬಂಧಿತವ್ರು ಯಾರು ಬಂದಿಲ್ಲ.
ಎಲ್ಲಿ ಇಲ್ರಿ, ಬ ಯಾರೂ ಬಂದಿಲ್ಲ. ಅಲ್ಲಿ ಅಂತೇಳಿ ಅವ್ರು ರೊಕ್ಕ ತೊಗೊಂಡು ಬಿಟ್ಟಾರ ಸರ್. ಅವ್ರು ಅವ್ರು ರೊಕ್ಕ ತೊಗೊಂಡು ಬಿಟ್ಟಾರ ಸರ್.
ಅವಾಗ ರೊಕ್ಕ ತಗೊಂಡಾರ ಎಲ್ಲ ಹಿರಿಯರ ಒಳಗಡೆ ಆಗೈತಿ ಅದಕ್ಕೆ.
ಅವ್ರು ಹಿರಿಯರೊಳಗೆ ನಾ ನಾಲ್ಕು ಮಂದಿಯಾಗ ರೊಕ್ಕ ತೊಗೊಂಡಾರ, ನಮ್ಗೆ ಆಗೋದಿಲ್ಲ ತಿಳ್ಕೊಂತ ಕಿಮ್ಮತ್ತು ಮಾಡಿ ರೊಕ್ಕ ತೊಗೋದಾರ್ರಿ ಅವ್ರು ಸರ್.
ಹಾ,
ಕಿಮ್ಮತ್ತು ಕೊಟ್ಟು ಹೋಗ್ಯಾರ ಅವ್ರು, ಹಂಗೇನು ಹೋಗಿಲ್ಲ ಸರ್.
ಈಗ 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 ಏನ್ ಅನ್ಬೇಕತ್ತೀರಿ ನೀವು ಕೊನೆಯದಾಗಿ?
ಈಗೇನು ಸರ್ ಅದು ನಮ್ಮಂತೆ ಆಗೈತ್ರಿ ಸರ್ ಅದು, ಮತ್ತು ಆಗೈತಿ ನಾವು ಅದನ್ನು ತೊಗೊಂಡಿವ್ರಿ ಅದನ್ನ ಈಗ.
ಹ್ಮ್ ಅಥವಾ ಅವನ್ ಏನಾದ್ರು ದಾಖಲೆ ಕೊಟ್ಟು ಕೋರ್ಟಿಗೆ ಹೋಗಿ ಅವರಂತೆ ಆಗಿ ಬಂದ್ರೆ
ಹೋಲ್ರಿ, ಅವ್ರಂತ ಹೋಗಿ ಬಂದ್ರೆ ಬಿಡಾಕ ಸ ತಯಾರಿದ್ರು ಸರ್ ಅವ್ರು. ಅವ್ ಹೋಗ್ಲಿ ಕೋರ್ಟಿಗೆ ಹೋಲ್ರಿ, ಮತ್ತೆ ಇಲ್ಲಿ ಬಂದು ಪೀಡೋ ದಬ್ಬಾಳಿಕೆ ಹಾಕೋದ್ರಿ, ಮತ್ತು ಅಲ್ಲಿ ಬ ಅದಕ್ಕೆ ಹೋಗ್ಕರಂದ ಅವ್ರ ಕಚೇರಿ ನಮ್ಮರ ಇದು ದಾದ ಮಾಡಿಲ್ಲ ಅಂತ ಹೇಳ್ಕೊಂಡ್ ಇಲ್ಲೊಂದು ಅವ್ರು ರೂಪಾಯಿ ಹಾಕ್ಲತ್ತೇನ್ರಿ. ಇಲ್ಲೇನು ಹಾಕೋದು ಅವಶ್ಯ ಇಲ್ಲ, ಏನು ಹೋಗುದಿರ ಕೋರ್ಟ್ಗೆ ಹೋಲ್ರಿ, ಕೇಳ್ರಿ, ಅವ್ನು ಬತ್ತಂದ್ರೆ ಅದನ್ನ ಬಿಟ್ಟು ಕೊಡ್ತೀರಿ ನಾವು.
ಈಗ ಇವ್ರು ಹೇಳುವಂಥದ್ದು ಏನಂದ್ರೆ, ನಾವು ಎಲ್ಲ ದಾಖಲೆಗಳನ್ನು ಕೊಟ್ಟು ಕೋರ್ಟ್ ಡಿಕ್ರಿ ಮಾಡಿ ನಾವು ಏನಪ್ಪ ಎರಡು ಸಾವಿರದ ಹದಿನೈದರಿಂದ ಎಲ್ಲ ಇದು ಪ್ರಕ್ರಿಯೆ ನಡೆದೈತಿ. ಇಷ್ಟೆಲ್ಲ ಆದರೂ ಕೂಡ ಈಗ ಏನಪ್ಪ ಅಂದ್ರೆ ಈ ಪುಂಡ್ಲಿಕ್ ಬಂದು ವಿನಾಕಾರಣ ದಬ್ಬಾಳಿಕೆ ಮತ್ತು ದೌರ್ಜನ್ಯ ಮತ್ತು ಇವ್ರಿಗೆ ಜೀವ ಬೆದರಿಕೆ ಮತ್ತು ಯಾವುದೋ ಒಂದು ಸಂಘಟನೆಗಳ ಹೆಸರು ಹೇಳಿ ಮತ್ತು ಇಲ್ಲಿ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಮತ್ತು ಪಂಚಾಯತಿ ಅಧಿಕಾರಿಗಳ ಮೇಲೂ ಕೂಡ ಎಲ್ಲ ದಬ್ಬಾಳಿಕೆ ಮಾಡ್ತಾನೆ ಅನ್ನೋದು ಒಂದು ಆರೋಪ ಅವನ ಮ್ಯಾಗ ಬಂದೈತಿ. ಮತ್ತು ಇವೇನಾದರೂ ತನ್ನ ಕಡೆ ಇರುವಂಥ ದಾಖಲೆ ಸರ್, ಈಗ ಸರ್ವೆ ನಂಬರ್ ಆರುನೂರ ನಲವತ್ತೆಂಟು ಬಿ ಚಂದ್ರಪ್ಪ ತಮ್ಮಣ್ಣ ಹರಪಾಳೆ ಮತ್ತು ಶ್ರೀಮತಿ ದೊಡ್ಡವ್ವ ಗಂಡ ಸಂತರಾಮ್ ಸೂರ್ಯವಂಶಿ ಇವರ ಆಸ್ತಿಗೆ ಸಂಬಂಧಪಟ್ಟಂತೆ ಈ ಪುಂಡ್ಲಿಂಕ್ ಹರಪಾಳೆ ಅನ್ನುವರು ಏನು ಆರೋಪ ಮಾಡ್ತಾರೆ ಅಂದ್ರೆ, ಇದು ನಮ್ಮ ಮೂಲ ಹಿರಿಯರ ಆಸ್ತಿ ಐತಿ ಮತ್ತು ಈ ಗಿರೀಶ್ ಕಡಕೋಳ ಅನ್ನುವಂಥ ಪಿ ಡಿ ಅವರು ತಿದ್ದುಪಡಿ ಮಾಡಿ ನಮಗೆ ಬರ್ತಕ್ಕಂಥ ಪಾಲನ್ನು ಕೊಟ್ಟಿಲ್ಲ, ನಮ್ಗೆ ಅನ್ಯಾಯ ಮಾಡ್ಯಾರ ಅನ್ನುವಂಥ ಆರೋಪ ಮಾಡ್ತಾರೆ ಸರ್. ಇದಕ್ಕೇನು ಹೇಳ್ತೀರಿ ಸರ್?
ನಮಸ್ಕಾರ. ಇದು ಆರುನೂರ ನಲವತ್ತೆಂಟು ಬಿ ಈ ಆಸ್ತಿಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಾಗ ಕೋರ್ಟ್ ಡಿಕ್ರಿ ಆಗಿದ್ದ ಪ್ರಕಾರ ಎಷ್ಟು ಇಪ್ಪತ್ತೈದು ಏಳು ಎರಡು ಸಾವಿರದ ಹದಿನಾಲ್ಕರಾಗ ಒಂದು ಕೋರ್ಟ್ ಡಿಕ್ರಿ ಆಯ್ತು. ಏನಂತ ಕೋರ್ಟ್ ಡಿಕ್ರಿ ಆತಪ್ಪ ಅಂತಂದ್ರೆ ಶ್ರೀಮತಿ ಭಾಗವ ಇರೋ ಈರಯ್ಯ ಕರಡಿ ಇವರು ಇವ್ರು ಏನು ಮಾಡ್ರಪ್ಪ ಅಂದ್ರೆ ಕೋರ್ಟ್ ಡಿಗ್ರಿ ಪ್ರಕಾರ ತಮ್ಮಣ್ಣ ಹರಪಾಳೆ ಮತ್ತು ಚಂದ್ರಪ್ಪ ತಮ್ಮಣ್ಣ ಹರಪಾಳೆ ಶ್ರೀಮತಿ ದೊಡ್ಡವ ಗಂಡ ಸಂತ್ರಾಪ್ ಸೂರ್ಯವಂಶಿ ಅಂತ ಹೇಳಿ ಒಂದು ಕೋರ್ಟ್ ಡಿಗ್ರಿ ಮಾಡ್ರು. ಈ ಕೋರ್ಟ್ ಡಿಗ್ರಿ ಮಾಡಿದ ಪ್ರಕಾರ ಎರಡು ಸಾವಿರದ ಹದಿನೈದಕ್ಕೆ ಹಿಂದಿದ್ದಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಒಂದು ಠರಾವ್ ಮಾಡ್ತಾರೆ. ಈ ಸದರಿ ಆಸ್ತಿ ಏನಪ್ಪ ಅಂತಂದ್ರೆ ಏನು ಠರಾವ್ ಮಾಡ್ತಾರಪ್ಪ ಅಂದ್ರೆ ಚ ಚಂದ್ರಪ್ಪ ತಂದ ತಮ್ಮಣ್ಣ ಹರಪಾಳಿ ಶ್ರೀಮತಿ ದೊಡ್ಡವ್ವ ಗಂಡ ಸಂತರಾಮ್ ಸೂರ್ಯವಂಶಿ ಈ ಆಸ್ತಿ ಇವರು ಸಂಬಂಧಪಟ್ಟಂತ ಹೇಳಿ ಎರಡು ಸಾವಿರದ ಮೂರು ಎರಡು ಎರಡು ಸಾವಿರದ ಹದಿನೈದರಾಗ ಒಂದು ಠರಾವ್ ಮಾಡ್ತಾರೆ. ಆ ಠರಾವ್ ಏನಪ್ಪ ಅಂದ್ರೆ ಸರ್ವಾನುಮತದಿಂದ ಸಭೆಯಲ್ಲಿ ಪಾಸ್ ಮಾಡಿದ್ರು ಅವ್ರು. ಇದರ ಪ್ರಕಾರ ಕೋರ್ಟ ಡಿಗ್ರಿ ಆದ ಪ್ರಕಾರ ಇದನ್ನು ಈ ರೀತಿ ಮಾಡಿದ್ರು ಅವರು. ಈ ರೀತಿ ಮಾಡಿದ ಬಳಿಕ ಇವ್ರು ಏನು ಮಾಡ್ತಾರೆ ನೆಕ್ಸ್ಟು ಚಂದ್ರಪ್ಪ ಮತ್ತು ಚಂದ್ರಪ್ಪ ಮತ್ತು ದೊಡ್ಡವ ಇವ್ರು ಏನು ಮಾಡಿದ್ರು ಹಿಂದೆಗಡೆ ಎರಡು ಸಾವಿರದ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಹಾಂ ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಹರಪಾಳೆ ಇವ್ರು ಯಾರಪ್ಪ ಅಂದ್ರೆ ತುಕಾರಾಮ್ ಬಾಪ್ಕರ್ ಅವ್ರಿಗೆ ಏನಪ್ಪ ಅಂತಂದ್ರೆ ಇದು ಸಬ್ ರಿಜಿಸ್ಟರ್ ಮುಖಾಂತರ ಅಲ್ಲಿ ಖರೀದಿ ಮಾಡ್ಕೊಂಡ್ರು. ಆ ಖರೀದಿ ಪತ್ರ ಇಲ್ಲೇ ಐತ್ರಿ. ಇದು ಎರಡು ಸಾವಿರದ ಇಪ್ಪ ಇಪ್ಪತ್ನ ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಖರೀದಿ ಪತ್ರ ಮಾಡ್ಕೊಂಡ್ರು. ಇವರು ಖರೀದಿ ಪ್ರಕಾರ ಖರೀದಿ ಪತ್ರ ಮಾಡ್ಕೊಂಡ ನಲವತ್ತೆರಡು ದಿನ ತನಕ ಇದು ನಮ್ಮ ಲಾಗಿನ್ ಬರ್ತೈತಿ ಸಬ್ ರಿಜಿಸ್ಟರ್ ನಲವತ್ತೆರಡು.
ಹ್ಮ್
ಆದ್ರೆ ನಲವತ್ತೆರಡು ದಿನ ಆಗಿ ನನ್ನ ನಂತರ ಏನಪ್ಪ ಅಂತಂದ್ರೆ ಇವ್ ಏನು ಮಾಡ್ತಾನೋ ಪುಂಡ್ಲಿಕ್ ಹರಪಾಳೆ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ತಕರಾರು ಅರ್ಜಿ ಕೊಡ್ತಾನೆ.
ಹ್ಮ್
ಇಪ್ಪತ್ತೈದು ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ತಕರಾರು ಅರ್ಜಿ ಕೊಡು, ಈ ಆಸ್ತಿ ನಮ್ದೈತಿ, ಇದಕ್ಕೆ ತಕರಾರು ಐತಿ ಅಂತೇಳಿ. ಆಲ್ರೆಡಿ ಇದೇನಾಗಿತ್ತು ಅಂದ್ರೆ ಇಪ್ಪತ್ತ ಒಂಬತ್ತು ಎರಡು ಇಪ್ಪತ್ನಾಲ್ಕಕ್ಕೆ ಖರೀದಿಯಾಗಿತ್ತು. ಇವು ತಕರಾರು ಅರ್ಜಿ ಯಾವಾಗ ಕೊಡ್ತಾನ್ರಪ್ಪ ಅಂತಂದ್ರೆ ಇಪ್ಪತ್ತೈದು ಏಳು ಎರಡು ಸಾವಿರ ಇಪ್ಪತ್ನಾಲ್ಕು ತಕರಾರು, ಐದು ತಿಂಗಳಾಯಿತು. ಐದು ತಿಂಗಳ ನಂತರ ಏನಪ್ಪ ಅಂತಂದ್ರೆ ನಂತರ ತಕರಾರು ಕೊಡ್ತಾನೆ. ತಕರಾರು ಕೊಟ್ಟಿದ ತಕ್ಷಣ ಏನಪ್ಪ ಅಂತಂದ್ರೆ ನಲವತ್ತೆರಡು ಆಟೋಮೆಟಿಕ್ ಏನಪ್ಪ ಅಂದ್ರೆ ಇದು ಪಿ ಡಿ ಓ ಲಾಗಿನ್ ಬರ್ತೈತಿ. ಪಿ ಡಿ ಒ ಲಾಗಿನ್ ಬಂದಕ್ಕೆ ನಾವು ಉತ್ತಾರ ಕೊಟ್ಟಿದ್ದೆವು. ಆದ್ರೆ ತಕರಾರು ಕೊಟ್ಟು ಐದು ತಿಂಗಳ ಮೇಲೆ ಅವ್ರು ಅದು ವ್ಯಾಲಿಡ್ ಆಗಲ್ಲ. ಏನಾದರೂ ನಲ್ವತ್ತೆರಡು ದಿನದೊಳಗಾಗಿ ಹೋಗಿ ಇಲ್ಲಿ ಇಲ್ಲಾರ ತಕರಾರು ಅರ್ಜಿ ಕೊಟ್ಟ ಅಥವಾ ಸಬ್ ರಿಜಿಸ್ಟರ್ ತಕರಾರು ಅರ್ಜಿ ಅಲ್ಲಿ ಹೋಗಿ ತಕರಾರು ಕೊಟ್ಟರೆ ಅದು ಸ್ಟಾಪ್ ಆಕಿತ್ತು. ಖರೀದಿ ಆದ ನಲವತ್ತೆರಡು ದಿನಕ್ಕೆ ಏನಪ್ಪ ಅಂತಂದ್ರೆ ನಮ್ಮ ಲಾಗಿನ್ ಬಂತು. ಲಾಗಿನ್ ಬಂದ ಬಳಿಕ ನಾವು ಕಂಪ್ಲೇ ಅದನ್ನೇನಪ್ಪ ಕಂಪ್ಲೀಟಾಗಿ ಉತ್ತಾರ ಕೊಟ್ಟೆವು. ಅಷ್ಟೇ ಅಲ್ಲದೆ ಏನಪ್ಪ ಅಂತಂದ್ರೆ ಈ ಪುಂಡ್ಲಿಕ್ ಹರಪಾಳಿ ಅನ್ನೋಂಥ ವ್ಯಕ್ತಿ ಏನು ಮಾಡ್ತಾನೋ, ಇದು ನಮ್ಮದೇ ಆಸ್ತಿ ಐತಿ ಅಂತ ಹೇಳಿ ಮತ್ತೆ ಪಂಚಾಯತಿಗೊಂದು ಅರ್ಜಿ ಕೊಡ್ತಾನೆ. ಇದನ್ನು ಸಭೆಯಲ್ಲಿ ಓದಿ ಹೇಳಿದ್ವಿ ನಾವು. ಸಭೆಯಲ್ಲಿ ಓದಿ ಹೇಳ್ಬೇಕ ಖರೀದಿ ಪ್ರಕಾರ ಇದು ಯಾರ್ದೈತಿ, ಸಭಾನುಮತದಿಂದ ಸಭೆ ठराव ಮಾಡ್ತೀವಿ. ಖರೀದಿ ಪ್ರಕಾರ ಖರೀದಿ ಪ ಆಗ ಆಗೈತಿ, ಇದ್ರ ಪ್ರಕಾರ ಯಾರಿಗೈತಿ ಅವ್ರಿಗೆ ಉತ್ತಾರ ಮಾಡತ್ ಹೇಳಿದ್ರು. ಅಷ್ಟೇ ಅಲ್ಲ, ಇವರು ಎರಡು ಸಾವಿರದ ಹದಿನೈದಕ್ಕೆ ಹದಿನಾ ಎರಡು ಸಾವಿರದ ಹದಿನಾಲ್ಕಕ್ಕೆ ಇದೇನಾಗೈತಪ್ಪ ಅಂತಂದ್ರೆ ಕೋರ್ಟ್ ಡಿಕ್ರಿ ಆದ ಮುಖಾಂತರ ಇದು ಆಸ್ತಿ ಎಂಟ್ರಿ ಆಗೈತಿ ಇಲ್ಲಿ. ಇದರಂಥ ಅಭಿವೃದ್ಧಿ ಅಧಿಕಾರಿಗಳು ಅದೆಲ್ಲ ಆ್ಯಕ್ಟ್ ಹಾಕಿ ಇದೇನಪ್ಪ ಅಂದ್ರೆ ಠರಾವ್ದಾಗ ಪಾಸ್ ಮಾಡ್ಯಾರ ಅವ್ರು. ಆದ್ರೆ ಈ ವ್ಯಕ್ತಿ ಏನಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಗ್ರಾಮ ಪಂಚಾಯತಿಗೆ ಯಾವುದೇ ರೀತಿ ಅರ್ಜಿ ಸಲ್ಲಿಸಿಲ್ಲ. ಸುಮಾರು ಏನಪ್ಪ ಅಂತಂದ್ರೆ ಈಗ ಸುಮಾರು ಒಂದು ಹತ್ತು ಎಂಟು ಒಂಬತ್ತರಿಂದ ಹತ್ತು ವರ್ಷ ತನಕ ಗ್ರಾಮ ಪಂಚಾಯತಿಗೆ ಯಾವುದೇ ರೀತಿ ಅರ್ಜಿ ಸಲ್ಲಿಸಿಲ್ಲ. ಯಾವಾಗ ಇವರು ಖರೀದಿ ಮಾಡ್ಕೊಂಬಂದ ಗ್ರಾಮ ಪಂಚಾಯತಿಗೆ ಏನಪ್ಪ ಅಂದ್ರೆ ಉತ್ತಾರ ಮಾಡ್ಕೊಂಡ್ ಬಳಕ ಅವ್ರು ಮಾಡ್ಕೊಂಡು ಸಬ್ ರಿಜಿಸ್ಟ್ರಾರ್ ಖರೀದಿ ಮಾಡ್ಕೊಂಡು ಉತ್ತಾರ ಮಾಡಿದ ಬಳಕ ಐದು ತಿಂಗಳ ನಂತರ ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟ, ಅದನ್ನ ನೀವು ಬಂದು ಇಡ್ರಿ ನಮ್ಮ ತಕರಾರು ಐತಿ. ಇವಂದು ತಕರಾರನಕ್ಕ ಏನಪ್ಪ ಅಂದ್ರೆ ಯಾವುದೇ ರೀತಿ ದಾಖಲಾತಿಗಳು ಇಲ್ಲ. ಯಾರು ಅವನ ಹೆಸರು ಪುಂಡ್ಲಿಕ್ ಹರಪಾಳ ಹೆಸರು ಯಾವುದೇ ರೀತಿ ಗ್ರಾಮ ಪಂಚಾಯತಿಯಲ್ಲಿ ದಾಖಲಾತಿ ಇಲ್ಲ. ದಾಖಲಾತಿ ಒಂದೇಳೆ ಆಗಿತ್ತಂದ್ರ ಹಿಂದಿದ್ದಂಥ ಅಭಿವೃದ್ಧಿ
ಅವ್ರು ಮಾಡುವಂತ ಆರೋಪ ಸರ್, ನಾನು ಆರ್ ಟಿ I ಮುಖಾಂತರ ಎಲ್ಲಾ ದಾಖಲೆಗಳನ್ನ ತೆಗೆದುಕೊಂಡಿದ್ದೀವಿ ಅನ್ನುವಂತ ಆರೋಪ ಮಾಡಾಕತ್ತಾರೆ.
ಅವು ದಾಖಲಾತಿಗಳು ಎಲ್ಲ ಗ್ರಾಮ ದಾಖಲಾತಿಗಳು ಯಾವ ಅವ್ರ ಅವ್ರ ಮುತ್ತಿನ ಹೆಸರು ಯಾವ್ದು ದಾಖಲಾತಿ ಇಲ್ಲ.
ನೀವು ಹೇಳ್ತೀರಿ ಅವ್ರದ್ದು ಯಾವುದೇ ರೀತಿ ದಾಖಲೆ
ಹಿಂದಿದ್ದಂಥ ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕು ಹದಿನೈದರಾಗ ಕೋರ್ಟ್ ಡಿಗ್ರಿ ಮುಖಾಂತರ ಇದು ಮಾಡಬೇಕಾ ಉತ್ತಾರ ಆಗೈತಿ. ಯಾರ ಹೆಸರು ಐತೆ? ತಮ್ಮಣ್ಣ ಚಂದ್ರು ತಮ್ಮಣ್ಣ ಹರಪಾಳಿ ಶ್ರೀಮತಿ ದೊಡ್ಡವ್ವ ಸೂರ್ಯವಂಶಿ ಇವ್ರ ಹೆಸರಲ್ಲಿ ಉತ್ತಾರ ಆಗೈತಿ. ಯಾವಾಗ ಕೋರ್ಟ್ ಇದ್ರ ಮುಖ ಇದ್ರ ಮುಖಾಂತರ ಇದು ನಮ್ಮ ಗ್ರಾಮ ಪಂಚಾಯತಿ ಸಿಗೋದು ಇದು ಒಂದ. ಇದು ಹುಯ್ತು ಏನಪ್ಪಾ ಅಂತಂದ್ರೆ
ನಿಮ್ಮ ಅನಿಸಿಕೆ ಪ್ರಕಾರ ಈ ಹೆಸರಿನ ಅಂದ್ರೆ ಈ ಏನು ಹುಡುಗ ಆರೋಪ ಮಾಡಕತ್ತಲ್ಲ ಇವ್ರ ಮುತ್ಯನ ಹೆಸರಿಗೆ ಯಾವುದೇ ದಾಖಲೆ ಇದುವರೆಗೂ ಇಲ್ಲ.
ಇಲ್ಲ, ದಾಖಲಾತಿ ಇಲ್ಲ. ಆಮೇಲೆ ಏನಪ್ಪಾ ಅಂತಂದ್ರೆ ಅವ್ನು ಅಂತ ಹಂಗ ಒಂದೇಳಿ ದಾಖಲಾತಿ ತೊಗೊಂಬಂದ್ರ ಕೋರ್ಟ್ ಮುಖಾಂತರ ಗೆದ್ಕೊಂಬಂದ್ರ ನಾವು ಸಾಮಾನ್ಯ ಸಭೆಯಲ್ಲಿ ಇಡ್ತೀವಿ, ಅದನ್ನ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಅವನ ಹೆಸರಲ್ಲೇ ಮಾಡಕ್ ನಾವು ಪ್ರಯತ್ನ ಅವನ ಹೆಸರಲ್ಲೇ ಮಾಡ್ತೀವಿ ನಾವು.
ಅಲ್ಲ ಸರ್, ಈಗ ನನ್ನ ಇನ್ನೊಂದು ಪ್ರಶ್ನೆ ಏನಂದ್ರೆ, ಈಗ ಕೋರ್ಟ್ ಡಿಗ್ರಿ ಮೂಲಕ ಒಂದು ಸಿವಿಲ್ ಮ್ಯಾಟರ್ ಆಗಿದ್ದು ಆಗಿ ಆಗಿರೋದ್ರಿಂದ ಈಗ ಆಲ್ರೆಡಿ ಒಬ್ರು ಅದಕ್ಕೆ ಆ ಲ್ಯಾಂಡಿಗೆ ಒಬ್ರು ಓನರ್ ಇರೋದ್ರಿಂದ ಆತ ನೇರವಾಗಿ ಸಿವಿಲ್ ಮ್ಯಾಟರ್ ಇರೋದ್ರಿಂದ ಕೋರ್ಟಿಗೆ ಹೋಗಿ ತನ್ನ ದಾಖಲೆಗಳನ್ನ ಸಲ್ಲಿಸಿ ತನ್ನಂತೆ ಆಸ್ತಿ ಮಾಡ್ಕೊಳಕ್ ಅವಕಾಶ ಇದ್ರು ಪದೇ ಪದೇ ತಮ್ಮನ್ನು ಬಂದು ಯಾಕೆ ಬಿಡ್ಸಾಕತ್ತಾನ, ಏನು ಕಾರಣ?
ಹ್ಞೂ ಇದಕ್ಕೇನು ಯಾವ ಪದೇ ಪದೇ ಅಷ್ಟೇ ಅಲ್ರಿ, ಇದು ಸುಮಾರು ಮೂರು ವರ್ಷದಿಂದ ಏನಪ್ಪ ಅಂದ್ರೆ ನಮ್ಮ ನಮ್ಮ ಮೇಲೆ ನಾವೇನಪ್ಪ ಅಂದ್ರೆ ಸತತ ಪಂಚಾಯತಿಗೆ ಬರೋದು, ನಾ ಏನಪ್ಪ ಅಂತಂದ್ರೆ ಮಾನವ ಹಕ್ಕು ಆರ್ ಟಿ ಕಾರ್ಯಕರ್ತದನ್ನಂತ ಹೇಳಿ ನಮ್ಮ ದಬ್ಬಾಳಿಕೆ ಮಾಡೋದು, ಎಲ್ಲರ ಹಾದ್ಯಾಗ ಭೇಟಿಯಾದಾಗ ನಮ್ಗೆ ದಬಾಣಿಕೆ ಹಾಕೋದು, ನಮ್ಮದು ನೀವು ಆಸ್ತಿ ನಮ್ಮ ಹೆಸರಲ್ಲೇ ಮಾಡಿ ಕೊಡತ್ತೇಳಿ.
ಹ್ಮ್ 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 ಹ್ಮ್
ಇದ್ರ ಹಿಂದೆ ಏನಪ್ಪ ಅಂತಂದ್ರೆ ನಾವು ಈ ರೀತಿ ಆಗ್ತಂತ ಹೇಳಿ ಪೊಲೀಸ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು.
ಹ್ಮ್
ಮತ್ತೆಲ್ಲರ ಹಿರಿಯರ ಸಮ್ಮುಖದಾಗ ಏನಪ್ಪ ಅಂತಂದ್ರೆ ಅವಂಗ ತಿಳಿಸಿ ಹೇಳಿ ಮತ್ತೆ ಇದು ಮಾಡಿದ್ರು.
ಹ್ಮ್
ಇಷ್ಟಾದ್ರೂ ಸಖಿ ಏನಪ್ಪ ಅಂತಂದ್ರೆ ಮತ್ತೆ ಏನು ಮಾಡ್ತಾರೆ, ನಾವೇ ಅವಂಗ ಜೀವ ಬೆದರಿಕೆ ಹಾಕತ್ತೀವಿ ಅಂತ ಹೇಳಿ ಸುಳ್ಳು ಆರೋಪ ಮಾಡ್ತಿದ್ದಾನೆ.
ಹ್ಮ್ ಹ್ಮ್
ಒಬ್ಬ ಅಧಿಕಾರಿ ಅಧಿಕಾರಿಗಳು ಜೀವ ಬೆದರಿಕೆ ಹಾಕುವಂಥ ವಿಷಯನೇ ಇರಂಗಿಲ್ಲ. ಅವನ ಆಸ್ತಿ ಸಂಬಂಧಪಟ್ಟಂತೆ ನಮಗೇನಪ್ಪ ಅಂತಂದ್ರೆ ಅವು ಕಾರ್ಯಕರ್ತನ ತಗೊಂಡ ನಮಗೆ ಜೀವ ಬೆದರಿಕೆ ಐತಿ. ಆ ಪುಂಡ್ಲಿಕ್ ಹರಪಾಳೆಯು ಮತ್ತೆ ಪುಂಡ್ಲಿಕ್ ಹರಪಾಳಿ ವ್ಯಕ್ತಿ ಅದಲ್ಲ, ಈ ವ್ಯಕ್ತಿ ಏನಪ್ಪ ಅಂತಂದ್ರೆ ನಮ್ಗೆ ಅವನಿಂದ ನಮಗೆ ಜೀವ ಬೆದರಿಕೆ ಐತಿ.
ಹ್ಮ್ ಹ್ಮ್ ಹ್ಮ್
ಅವನ್ದು ಯಾವುದೇ ದಾಖಲೆ ಇಲ್ಲ. ಆ ದಾಖಲೆ ಇಲ್ಲದ ಸದಕ್ಕೆ ನಮಗೆ ನೀವು ನೀವು ಕೋರ್ಟದಿಂದ ಕೋರ್ಟ್ ಮ್ಯಾಟ್ರ್ ಐತಿ, ಕೋರ್ಟದಿಂದ ಮಾಡ್ಕೊಂಬಾತ್ ನಾವು ಸಾಕಷ್ಟು ಬಾರಿ ಹೇಳಿದೆವು. ಹೇಳ್ರು ಸದಕ್ಕೆ ನೀವು ಇಲ್ಲೇ ಮಾಡಿಕೊಡ್ರಿ, ಒಂದು ಕಡೆ ಮಾಡಿ ಕೊಡ್ಲಿಕ್ಕಂದ್ರೆ ನಾ ಆ ಕಾರ್ಯಕರ್ತ ಈ ಕಾರ್ಯಕರ್ತ ಅಂತೇಳಿ ನಮ್ಮ ಮೇಲೆ ಸಾಕಷ್ಟು ಬಾರಿ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗೆ ಬಂದಾನು. ಬಂದ ನಮ್ಮ ಮೇಲೆ ಏನಪ್ಪ ಅಂತಂದ್ರೆ ಅವ ಹಲವಾರು ಬಾರಿ ನಮ್ಗೆ ಏನು ಏಕವಚನದಾಗ ಮಾತಾಡಿ ಇಲ್ಲ ಸಲ್ಲದ ಆರೋಪ ಮಾಡಿ ಈ ವಿಷಯಕ್ಕಾಗಿ ನಾವು ಸ್ಟೇಷನ್ದಾಗ ಒಂದು ಕಂಪ್ಲೇಂಟ್ ಮಾಡಿದೆವು.
ಹ್ಮ್
ಎಲ್ಲ ಹಿರಿಯರ ನೇತೃತ್ವವಾಗಿ ಅವ್ನಿಗೇನಪ್ಪ ಅಂತಂದ್ರೆ ಪಿ ಎಸ್ ಐ ಅವರು ಎಲ್ಲರೂ ಕೂಡ ತಿಳಿಸಿ ಹೇಳಿದರು. ತಿಳಿಸಿ ಹೇಳಿದ್ರು ಸಹಿತ ಏನು ಮಾಡಿದ್ರು, ಮತ್ತು ಅವ ಯಥಾ ಪ್ರಕಾರ ನಮ್ಮ ಮೇಲೆ ಆಪಾದನೆ ಮಾಡ್ತಾನೋ. ಇನ್ನೂ ಏನು ಆಪಾದನೆ ಮಾಡ್ತಾನಪ್ಪ ಅಂತಂದ್ರೆ ಒಬ್ಬ ಅಧಿಕಾರಿ ಗಿರೀಶ್ ಕಡ್ಕೊಳವರು ಏನು ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಾಕತ್ತಾರು, ಜಾತಿ ನಿಂದನೆ ಮಾಡತ್ತ. ನಾವು ಸರ್ಕಾರಿ ನೌಕರಸ್ಥದನು, ಆ ಜಾತಿ ನಿಂದನೆ ಅಂತ ಶಬ್ದದಲ್ಲಿ ಬರಲ್ಲ. ನಾನು ಗೌರ್ಮೆಂಟ್ ಸರ್ವೆಂಟ್ ಅದನು ಅಲ್ಲ ಎಲ್ಲ ಎಲ್ಲ ಹಾಂ
ಇಲ್ಲಿ ಇಲ್ಲಿ ಈ ವಿಷಯಗಳನ್ನ ನೋಡಿದ್ರೆ ಈಗ ಒಂದು ಒಂದು ಆಸ್ತಿಗೆ ಸಂಬಂಧಪಟ್ಟಂತ ವಿವಾದ ಕೋರ್ಟಿನೊಳಗೆ ಇರುವಾಗ ಅಥವಾ ಕೋರ್ಟಿಗೆ ಹೋಗಕ್ಕೆ ಅವಕಾಶ ಇದ್ರು ಪದೇ ಪದೇ ಬಂದು ಇಲ್ಲೇ ಮಾಡಿಕೊಡ್ರಿ ಅಂತೇಳಿ ನಾಳೆ ನಿಮ್ಮ ನೌಕರಿಗೆ ಕುತ್ತು ತರುವಂತಹ ಅಥವಾ ನಿಮ್ಮ ಒಂದು ಏನೊಂದು ಅಸ್ತಿತ್ವಕ್ಕೆ ಧಕ್ಕೆ ತರುವಂತ ಕೆಲಸ ಅಥವಾ ನಿಮಗೆ ಯಾಕೆ ದಬ್ಬಾಳಿಕೆ ಹಾಕತ್ತ ನಡೆದೈತೆ ಅಂತ ನಮಗೆ ಅನ್ನಿಸ್ತಾ ಇದೆ ಮೇಲ್ನೋಟಕ್ಕೆ.
ಹ್ಞೂ ಇಲ್ಲಿ ಮೇಲ್ನೋಟಕ್ಕಲ್ಲ ನಾವು ಹಲವಾರು ಬಾರಿ ನಾವು ಎಲ್ಲ ಹಿರಿಯ ಅವರು ಸಮಾಜದ ಹಿರಿಯರ ಮುಂದೆ ನಾವು ಹೇಳಿದ ವಿಷಯದಾಗ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಾಕತ್ತಾನು ಕಾರ್ಯಕರ್ತತೆ ಅವ್ರ ಸಮಾಜದಲ್ಲೆಲ್ಲವ್ರು ಹೇಳ್ಸೋಕೆ ಆ ವ್ಯಕ್ತಿ ಯಾರು ಮಾತು ಕೇಳಿಲ್ಲ.
ಹ್ಮ್
ಒಟ್ಟ
ಈಗ ಕಡೆಯದಾಗಿ ಸರ್, ಈಗ ಇಂಥ ಒಬ್ಬ ವ್ಯಕ್ತಿಗೆ ತಾವು ಕಾನೂನಾತ್ಮಕವಾಗಿ ಏನಾದರೂ ಬುದ್ಧಿ ಕಲಿಸುವಂತ ಕೆಲಸ ಮಾಡ್ತಿರೋ ಅಥವಾ ಆ ಈತನಿಗೆ ಇಷ್ಟೆಲ್ಲ ಮನವರಿಕೆ ಹಿರಿಯರು ಮತ್ತು ಕಾಗದ ಪತ್ರಗಳನ್ನ ತೋರಿಸಿದ್ರು ತಮ್ಮ ಮೇಲೆ ಏನು ಮಾಡಲೇಬೇಕು ಅನ್ನುವಂಥ ಒತ್ತಾಯ ಇರುವಂತವ್ರಿಗೆ ಯಾವ ರೀತಿ ತಾವು ಪಾಠ ಕಲ್ಸಕ್ಕೆ ಇಷ್ಟಪಡ್ತೀರಿ?
ಮಾಡ್ತೀವಿ ಅಂದ್ರೆ ನಾ ಈಗ ನಾವು ಮುಂದಿನ ದಿನಗಳೇನಪ್ಪ ನಾವು ನಮ್ಮ ಸರ್ಕಾರಿ ವಕೀಲರು ಇರ್ತಾರೆ, ತಾಲೂಕು ಪಂಚಾಯತಿ ಗ್ರಾಮ ಪಂಚಾಯತಿ ವಕೀಲರು ಇರ್ತಾರೋ, ಅವ್ರ ಮುಖಾಂತರ ಏನು ಮಾಡ್ತೀವಪ್ಪ ನಾವು ಕಾನೂನು ಹೋರಾಟ ಮಾಡ್ತೀವಿ. ಈ ವ್ಯಕ್ತಿ ಪದೇ ಪದೇ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗೆ ಅಷ್ಟೇ ಅಲ್ಲ, ನಮ್ಮ ಕೆಲಸದ ಒತ್ತಡಕ್ಕೂ ಏನಪ್ಪ ಬಾರಿ ಬೇರೆ ಬೇರೆ ಕೆಲಸಕ್ಕೂ ನಮ್ಗೆ ಅಡ್ಡಿ ಮಾಡಾಕತ್ತಾನು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಈ ಅವನ ಉದ್ದೇಶ ಏನಪ್ಪ ಅಂತಂದ್ರೆ ಈ ಆಸ್ತಿಯನ್ನು ನಮ್ಮ ಅಲ್ಲಿ ಕೋರ್ಟ್ನಾಗ ಆಗಂಗಿಲ್ಲ ಅನ್ನೋಂಥ ವಿಷಯ ಗೊತ್ತಾಗಿ ಈ ಆಸ್ತಿಯನ್ನು ನಾವೇ ಮಾಡಿಕೊಡ್ಬೇಕಂತ ಹೇಳಿ ಅವನೊಂದು ಬೇಡಿಕೆ ಇಟ್ಟಾನ ನಮಗೆ.
ಹ್ಮ್ ಹ್ಮ್
ಆ ಬೇಡಿಕೆ ಏನಪ್ಪ ಹಲವಾರು ಮುಖ ಮಂದಿ ಇವ್ರು ಜನರ ಮುಖಾಂತರ ಬಂದು ನಮ್ಗೆ ಹೇಳ್ರು, ಅದು ಕಾನೂನಾತ್ಮಕ ಐತಿ, ಕೋರ್ಟ್ ಮುಖಾಂತರ ಬರಲಿ, ಅವ್ನು ಗೆದ್ಕೊಂಬಂದ್ಬೇಕು, ಸಾಮಾನ್ಯ ಸಭೆಯಲ್ಲಿ ಠರಾವ್ ಪಾಸ್ ಮಾಡಿ ಅವನಂತ ಉತ್ತಾರ ಮಾಡ್ತೀವಿ ಅಂತ ಹೇಳಿ ನಾವು.
ಹ್ಮ್ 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 ಹ್ಮ್
ಅವನಿಂದ ನಮಗೆ ಜೀವ ಬೆದರಿಕೆ ಹೊರತಾಗಿ ನಮ್ಮಿಂದ ನಮಗೆಲ್ಲ ಅವ ಭಯ, ಅವ ಆ ಕಡೆ ಈ ಕಡೆ ತಿರುಗಾಡ್ದ ಎರಡು ಮೂರು ಸಾವಿರ ರೂಪಾಯಿ ನಮ್ಗೇನಪ್ಪ ಜಮ್ಗಿ ರೋಡ್ದಾಗ ಅಲ್ಲಿ ನಮ್ಗೆ ಸ್ಟಾಪ್ ಮಾಡಿ ಮಾತಾಡ್ಯಾನ, ಅದನ್ನ ಮಾಡ್ತಿರಿಲ್ಲೋ ಅನ್ನೋಂಥ ಏಕವಚನದಾಗೂ ಮಾತಾಡ್ಯಾನ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಅವನಿಂದ ಜೀವ ಬೆದರಿಕೆ ಐತಿ, ಪುಂಡ್ಲಿಕ್ ಹರಪಾಳಿ ಅವರಿಂದ ನಮಗೆ ಜೀವ ಬೆದರಿಕೆ ಐತಿ.
ಹ್ಮ್ ಹ್ಮ್ ಅದ್ರ ಬಗ್ಗೆ ನೀವು ಕಾನೂನು ಮೊರೆ ಹೋಗ್ತೀರಿ?
ಕಾನೂನಾತ್ಮಕವಾಗಿ ನಾ ಏನಪ್ಪ ಅಂದ್ರೆ ನಮ್ಮ ವಕೀಲ ಥ್ರೂ ಗೌರ್ಮೆಂಟ್ ವಕೀಲ ತೊಗೊಂಡ್ರೆ ಏನಪ್ಪ ಅಂದ್ರೆ ಅದಕ್ಕೆ ಮುಂದಿನ ದಿನಮಾನಗಳೇನಪ್ಪ ಅಂದ್ರೆ ಅವ್ನು ನೋಟಿಸ್ ಮುಖಾಂತರ ನಾವು ಕಾನೂನಾತ್ಮಕ ಏನಪ್ಪ ಅವ್ನು ಕ್ರಮ ತಗೋತೀವಿ.
ಆದ್ರೆ ಕ- ಕೊನೆಯದಾಗಿ ನೀವು ಹೇಳುವಂಥದ್ದು ಏನಂದ್ರೆ, ತಮ್ಮ ಕಡೆಯಿಂದ ಯಾವುದೇ ಲೋಪದೋಷಗಳಿಲ್ಲ, ಕೋರ್ಟ್ನಲ್ಲಿ ಏನ್ ತೀರ್ಮಾನ ಆಗಿದೆಯೋ ಅದು ಮತ್ತು ಹಿಂದಿನ ಪಿ ಡಿ ಒಗಳು ಯಾರು ಮಾಡಿದ್ರು ಅದು ಎಲ್ಲ ಕಾನೂನಾತ್ಮಕವಾಗಿ ಐತೆ ಅಂತ ತಾವು ಹೇಳ್ತೀರಿ.
ಹಂಡ್ರೆಡ್ ಪರ್ಸೆಂಟ್ ನೀವು ಕಾನೂನಾತ್ಮಕವಾಗಿ ಟರಾವ್ ಬರೋದು ಈ ಟರ
ನೀವು ಕಾನೂನು ಬಾಹಿರ ಮಾಡಿ ಅಂತ ಅವ್ರ ವಾದ ಮಾಡ್ತಾರ, ಬಟ್ ನೀವು ಕಾನೂನು ಪ್ರಕಾರ ಇದ್ರಿ ಅಂತ ನೀವು
ಈಗ ಈಗ ನಾವು ನಾವು ಮಾತಾಡೋದಪ್ಪ ಅಂದ್ರೆ ದಾಖಲಾತಿಗಳು ಇಟ್ಕೊಂಡು ಮಾತಾಡಿದ್ವಿ ನಾವು. ದಾಖಲಾತಿಗಳು ನಮ್ಮಲ್ಲಿ ಏನದ ಅದನ್ನ ಹೇಳ್ಬೇಕಾಕತಿ. ಈ ದಾಖಲಾತಿಗಳು ಏನು ಹೇಳ್ತಪ್ಪ ಅಂದ್ರೆ ಒಂದು ಏನು ಹೇಳ್ತೈತಿದ ಇದ್ರ ಪ್ರಕಾರ ಏನಪ್ಪ ಅಂತಂದ್ರೆ ಇದು ಆಗೈತಿ ಕಾನೂನಾತ್ಮಕ ಇದ್ರ ನಮ್ಗೆ D court degree ಆಗೈತಿ.
degree court ಹ್ಮ್
ಎರಡನೇದು ಏನಪ್ಪ ಅಂದ್ರೆ ಕಾನೂನಾತ್ಮಕ ಡಿಗ್ರಿ ಪ್ರಕಾರ ಹಿಂದಿದ್ದಂಥ ಪಿ ಡಿ ಅವರು ಎರಡು ಸಾವಿರದ ಹದಿನೈದರಾಗ ಠರಾವ್ ಬರ್ದಾರು.
ಠರಾವ್ ಹ್ಮ್
ಆ ಕಾನೂನಾತ್ಮಕ ಏನು ಶಬ್ದಗಳದಾವು, ಆ ಡಿಗ್ರಿ ಏನಾಗಿತ್ತು ಅದ್ರ ಪ್ರಕಾರ ಎಲ್ಲ ಠರಾವ್ ಬರ್ದಾರ ಅವ್ರು.
ಹ್ಮ್ ಓಕೆ.
ಯಾವುದೇ ರೀತಿ ಏನಪ್ಪ ಅಂದ್ರೆ ಅವರು ಕಾನೂನು ಬಾಹಿರ ಮಾಡಿಲ್ಲ, ಅದ್ರ ಪ್ರಕಾರ ಠರಾವ್ ಬರ್ದಾರ. ಠರಾವ್ ಬರ್ದ ಸಾಮಾನ್ಯ ಸಭೆಯಲ್ಲಿ ಅಂದ್ರೆ ಅದನ್ನ ಠರಾವ್ ಪಾಸ್ ಮಾಡ್ಯಾರು. ಆದ್ರೆ ಈ ವ್ಯಕ್ತಿ ಉದ್ದೇಶ ಏನಪ್ಪ ಅಂತಂದ್ರೆ ಇದೊಂದು ಏನೋ ಒಂದು ಏನಪ್ಪ ಅಂದ್ರೆ ದುರುದ್ದೇಶದಿಂದ ಈ ರೀತಿ ಮಾಡ್ತಿದ್ದಾನೋ, ಅಪವಾದ ಕೊಡ್ತಿದ್ದ ನಮ್ಮ ಮೇಲೆ. ಎರಡು ಸಾವಿರ ಹದಿನೈದರಿಂದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಯಾವುದೇ ರೀತಿ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟಿಲ್ಲ. ಅಲ್ಲಿ ಅಷ್ಟು ದಿನ ಗ್ಯಾಪ್ ಆಗಿ ಈಗ ಮತ್ತೇನಪ್ಪ ಅಂದ್ರೆ ಈ ರೀತಿ ಮಾಡ್ತಿದ್ದಾನೆ.